ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವೀರಪುತ್ರ ಶ್ರೀನಿವಾಸ್. ಯಜಮಾನ್ರ ದರ್ಶನ ಕೇಂದ್ರ ಅಂತ ಏನ್ ಪ್ಲಾನ್ ಮಾಡಿದ್ವಿ, ಅದರ ವಿಡಿಯೋ ಇವತ್ತು ಪೋಸ್ಟ್ ಮಾಡಬೇಕಿತ್ತು. ಆದರೆ ನಿಮ್ಗೆ ಗೊತ್ತಿದೆ ಇವತ್ತಿನ ಬೆಳವಣಿಗೆಗಳು. ಭಾರತಿ ಮೇಡಮ್ ಅವರು ಹೋಗಿ 10 ಗುಂಟೆ ಜಾಗವನ್ನ ಕೇಳಿದ್ದಾರೆ. ಎಂತ ಅದ್ಭುತ ವಿಷಯ. ನಾವು ಕೇಳ್ತಾ ಇದ್ದಿದ್ದು ಇಷ್ಟೇ ಅಲ್ವಾ? ಅದಾಗಿದೆ. ಇದೆ ಕರ್ನಾಟಕ ರತ್ನ. ಆಲ್ಮೋಸ್ಟ್ ಒಳ್ಳೆ ದಿನಗಳು ಬರ್ತಿದ್ದಾವೆ. ನಾನಂತೂ ಬಹಳ ಎಕ್ಸೈಟಿಂಗ್ ಆಗಿದ್ದೀನಿ. ದೇವರಿಗೆ ನಾಳೆಯಿಂದ ಕಡ್ಡಿ ಹಚ್ಚುತ್ತೇನೆ. ಈ ಎಲ್ಲ ಪ್ರಹಸನ ಮುಗಿಯೋ ತನಕ ಎಂದೂ ಪೂಜೆ ಮಾಡ್ದನಲ್ಲ, ಮನಸ್ಸಲ್ಲಿ ದೇವರಿದ್ರೆ ಸಾಕು ಅನ್ಕೊಂಡವನು ನಾಳೆಯಿಂದ ಪೂಜೆ ಮಾಡ್ತೀನಿ. ಸೊ ಇದೆಲ್ಲವೂ ಆಗ್ಲಿ. ತುಂಬಾ ಒಳ್ಳೆ ಬೆಳವಣಿಗೆಗಳಾಗ್ತಿದ್ದಾವೆ. ಮತ್ತೆ ಮುಖ್ಯವಾಗಿ ರಾಜ್ಯದ ನೀವೆಲ್ಲರೂ ಕೂಡ ಬಹಳ ಶ್ರಮ ಪಡ್ತಾ ಇದ್ದೀರಿ. DC ಆಫೀಸಿಗೆ ಒತ್ತಾಯ ತರುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದೀರಿ. ಅದನ್ನ ದಯವಿಟ್ಟು ಮುಂದುವರಿಸಿ. ಪತ್ರಗಳನ್ನ ಬರೀರಿ DC ಆಫೀಸ್ಗೆ. ಅವರು ಸ್ಟೇ ಆರ್ಡರ್ನ ಇದು ಅಂದ್ರೆ ಕೇವಿಯೇಟ್ ಹಾಕೋಬೇಕು, ಅದು ಸ್ಟೇ ಆರ್ಡರ್ ತರದಾಗ ನೋಡ್ಕೋಬೇಕು. ಮತ್ತೆ ಸರ್ಕಾರದ ಮೇಲೆ ನಾವು ನಿರಂತರ ಒತ್ತಡವನ್ನ ಇರಲೇಬೇಕಾಗಿದೆ. ಇದು ಏನೆಲ್ಲ ಆಗ್ತಿದೆಯೋ ಅದು ಯಾವ ಕ್ಷಣ ಬೇಕಾದ್ರೂ ತಣ್ಣಗಾಗ್ಬಿಡ್ಬೋದು. ರಾಜಕಾರಣಕ್ಕೆ ಮರುವು ಜಾಸ್ತಿ. ಆದ್ರೆ ನಾವು ಹಾಗೆ ಬಿಡಬಾರ್ದು, ಇದನ್ನು ಸ್ವಲ್ಪ ಜೀವಂತವಾಗಿ ಇಡಬೇಕಾಗಿದೆ. ಅದರಿಂದ ನಮ್ಮ ಪ್ರಯತ್ನಗಳು ಏನೇನೋ ದಾರಿ ಇದೆ. ಇವತ್ತು ತುಂಬಾ ಜನ ಹೋಗಿ ಆ ಭಾಗದ ಶಾಸಕರುಗಳಿಗೆ ಪತ್ರ ಕೊಟ್ಟಿದ್ದಾರೆ, ವಿರೋಧ ಪಕ್ಷದ ನಾಯಕರುಗಳಿಗೆ ಕೊಟ್ಟಿದ್ದಾರೆ, ಮತ್ತೆ DC ಅವರು ಕೊಟ್ಟಿದ್ದಾರೆ. ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ಸೊ ಇಷ್ಟೆಲ್ಲ ಆಗ್ತಾ ಇರುವಾಗ ನಾವು ಇವತ್ತು ಇನ್ನೊಂದು ಪರ್ಯಾಯ, ಸಾರಿ, ಪರ್ಯಾಯ ಅನ್ನೋ ಪದ ಬಳಸಬಾರ್ದು. ಯಜಮಾನರಿಗೆ, ಬೆಂಗಳೂರಿನ ಅಭಿಮಾನಿಗಳಿಗೆ, ಬೆಂಗಳೂರಿಗೆ ಬರುವಂತಹ ಅಭಿಮಾನಿಗಳಿಗೆ ಒಂದು ದರ್ಶನ ಕೇಂದ್ರ ಅಂತ ಮಾಡಬೇಕು ಅಂತ ಅಂದ್ಕೊಂಡಿದ್ವಲ್ಲ, ಆ ವಿಡಿಯೋ ಏನಾದರೂ ಈಗ ಬಿಟ್ಟಿದೀವಿ ಅಂತಂದ್ರೆ ನನಗೆ ನಂಬಿಕೆ ಇದೆ, ಅದನ್ನ ನೋಡಿದ ತಕ್ಷಣ ಎಲ್ಲವನ್ನ ಮರೆತು ಬಿಡ್ತೀರಿ ನೀವು, ಅಷ್ಟು ಖುಷಿ ಪಡ್ತೀರಿ, ಹಕ್ಕಿಯಂತೆ ಹಾರಾಡ್ತೀರಿ, ಕಣ್ತುಂಬ್ಕೋತೀರಿ, ಸಾಕು ಇಷ್ಟು ಅಂತ ಅನ್ಕೊಂಡ್ಬಿಡ್ತೀರಿ ಅನ್ನುವಂತ ನನಗೆ ಒಂದಷ್ಟು ಇದು. ಅದರಿಂದ ನಮ್ಮೆಲ್ಲರ ಹೋರಾಟ ಇನ್ನೊಂದ್ ಸ್ವಲ್ಪ ದಿವಸ ಪುಣ್ಯಭೂಮಿ ಕಡೆಗೆ, ಯಜಮಾನರ ಸೆಪ್ಟೆಂಬರ್ 18 ಒಳಗಡೆ ಇದನ್ನ ಮಾಡ್ಬಿಡ ಆದ್ಮೇಲೆ ಅದಕ್ಕೆ ಅದು ಆಗುತ್ತೆ. ಅದರಲ್ಲಿ ಎರಡನೇ ಮಾತೆಲ್ಲ. ಎಷ್ಟು ಕೆಲಸಗಳಾಗಿದೆ, ಎಂತ ಅದ್ಭುತವಾದ ಕೆಲಸ ಆಗಿದೆ ಅದು. ನೀವು ನಿರೀಕ್ಷೆ 10% ಇಟ್ಕೊಂಡಿದ್ರೆ ನಾನು ನಂಬಿ 100% ಕೊಡ್ತೇನೆ. ನೀವು 100% ಇಟ್ಕೊಂಡಿದ್ರೆ ನಾನು ಅದರ 3-4 ಪಟ್ಟು ಹೆಚ್ಚೆ ಕೊಡ್ತೀನಿ. ನಂಬಿಕೆ ಇರಲಿ.
ಸೊ ಆದರೆ ಈಗ ಪುಣ್ಯಭೂಮಿ ವಿಷಯದಲ್ಲಿ ರಾಜಿ ಮಾಡ್ಕೊಳ್ಳೋದು ಬೇಡ. ನಾವು ನೀವು ಎಲ್ಲ ಕೂಡ ಅದರ ಕಡೆ ಗಮನ ಕೊಡೋಣ. ನಾವು ಈಗ ಸದ್ಯಕ್ಕೆ ಕಳೆದ ಬಾರಿ ಏನಾಯ್ತು, ನಾವು ಯಾಕೆ ಅದನ್ನ ಅನೌನ್ಸ್ ಮಾಡಿದ್ವಿ ಅಂತ ನಿಮ್ಗೆ ಗೊತ್ತಿದೆ. ರಾತ್ರಿ ರಾತ್ರಿ ಹೊಡೆದಾಕ್ಬಿಟ್ರು. ನಮಗೆ ದುಃಖ, ಇನ್ನೆಷ್ಟು ದಿವಸ ಇದೆಷ್ಟು ದಿವಸ ಅಂತ ಹೇಳಿ ಒದ್ದಾಡ್ತಾ ಇದೀವಿ. ಊಟ ಸೇರ್ತಾ ಇಲ್ಲ, ನಿದ್ದೆ ಮಾಡ್ತಾ ಇಲ್ಲ, ಏನಯ್ಯ ಈಗ ಹೋಯ್ತಲ್ಲ ಪರಿಸ್ಥಿತಿ ಅಂತ ಅಂದ್ಕೊಂಡು ಏನೇ ಮಾಡ್ಲೇಬೇಕಲ್ಲ ಅಂತ ಹೇಳಿ ದೃಢ ನಿರ್ಧಾರ. ಅದು ಎಂತ ನಿರ್ಧಾರ ಅಂತಂದ್ರೆ ಅದು ಸಣ್ಣದೇನಲ್ಲ. ಯಾಕಂದ್ರೆ ಹತ್ತಾರು ಕೋಟಿ ರೂಪಾಯಿ ಇನ್ವಾಲ್ವ್ ಆಗಿರುವಂತ ಒಂದು ಯೋಜನೆಯನ್ನ ಅಷ್ಟು ಬೇಗ ಜಾರಿಗೊಳಿಸಬೇಕಂತಂದ್ರೆ ಒಳಗಡೆ ಎಂತ ಸಂಕಲ್ಪ ಮಾಡಿರ್ಬೇಕು, ಎಷ್ಟು ಬಂಡತನ, ಗಟ್ಟಿತನ, ಏನೆಲ್ಲ ಯೋಚನೆ ಮಾಡಿರ್ಬೇಕು ನೀವು ಜಸ್ಟ್ ಅಂದಾಜ್ ಮಾಡಿ. ಅಷ್ಟೆಲ್ಲ ಯೋಚನೆ ಮಾಡಿ ರೋಸಿ ಹೋಗಿ ಶುರು ಮಾಡಿದ್ದಂಥದ್ದು. ಆದ್ರೆ ಅದಾದ ಮೇಲೆ ಇಮಿಡಿಯೇಟ್ ಆಗಿ ಸರ್ಕಾರದಿಂದ ನನಗೊಂದು ಫೋನ್ ಬಂತು, ಈ ತರದೊಂದು ಅಧಿಕಾರಿಗಳ ಸಭೆ ಕರೆದಿದ್ದಾರೆ ಅಂತ ಹೇಳಿ ನಿಮಗೆ ಹೇಳಿದ್ದೆ ನಾನು ಆಲ್ರೆಡಿ, ಇದನ್ನ ಫೇಸ್ಬುಕ್ ಅಲ್ಲಿ ಬರ್ದಿದ್ದೀನಿ ಕೂಡ. ಅದಾದ್ಮೇಲೆ ಅಧಿಕಾರಿಗಳಿಗೆ ಸೂಚನೆ ಹೋಗಿತ್ತು. ಸೊ ಬೇರೆ ಇನ್ನೊಂದಷ್ಟು ಒತ್ತಡಗಳು ಶುರುವಾಗಿದ್ದು, ರವಿಕುಮಾರ್ ಅನ್ನುವಂತಹ ಅರಣ್ಯ ಸಂರಕ್ಷಣಾಧಿಕಾರಿ ಕೂಡಲೇ ಅದೊಂದು ಪತ್ರ ಬರೆದು ಮುಟ್ಗೋಲು ಹಾಕೊಳ್ಳಿ ಅಂತ ಹೇಳಿದ್ರು. ಈಗ ಒಂದಷ್ಟು ಪಾಸಿಟಿವ್ ಬೇರೆ ಪುಣ್ಯಭೂಮಿ ಕಡೆಗೆ ಸುತ್ತು ಬಿಡ್ತಲ್ಲ, ಅದರಿಂದ ಈಗ ಮತ್ತೆ ನಾವು ಈ ಸ್ಪೀಡ್ ಏನಿದೆ ಇದನ್ನ ಕಡಿಮೆ ಮಾಡಬಾರ್ದು. ಈ ಕಾರಣಕ್ಕೋಸ್ಕರ ಡಾಕ್ಟರ್ ವಿಷ್ಣುವರ್ಧನ್ ಅವರ ದರ್ಶನ ಕೇಂದ್ರದ, ಅದರ ಹೆಸರು ಕೂಡ ಬದಲಾಗಿದೆ, ಆ ದರ್ಶನ ಕೇಂದ್ರದ ವಿಡಿಯೋ ಏನಿದೆ ಅದನ್ನು ಈಗ ನಾನು ತೋರ್ಸಲ್ಲ. ದಯವಿಟ್ಟು ಸ್ವಲ್ಪ ಸಮಯ ಕೊಡಿ, ಯಾಕೆಂದ್ರೆ ಪುಣ್ಯಭೂಮಿ ಮುಗಿಯೋ ತನಕ ನಮ್ಮ ಮೈಂಡ್ಗಳು ಬೇರೆ ಕಡೆ ಡೈವರ್ಟ್ ಆಗಬಾರ್ದು. ಸೊ ನಾಳೆ ಕರ್ನಾಟಕ ರತ್ನ ಸಂಪುಟ ಸಭೆ ಇದೆ ಅಂತ ನಾಳೆ ಏನಾದ್ರು ಯಾರೋ ಹೇಳ್ತಿದ್ರು, ಅದೇನಾದ್ರು ಇದ್ರೆ ನಾಳೆ ಅದು ಅಪ್ರೂವಲ್ ಆಗ್ಬೋದು. ಅದೊಂದು ಆದ್ಬಿಟ್ರೆ ಎಂತ ಖುಷಿ, ಎಂತ ಖುಷಿ, ಎಷ್ಟು ವರ್ಷಗಳ ಕನಸದು. ಅದೊಂದು ಜೊತೆಗೆ ಪುಣ್ಯಭೂಮಿ. ಇದೆಲ್ಲ ಮುಗಿಸ್ಕೊಬಿಡೋಣ, ಅದಕ್ಕೆ ಏನು ತೊಂದರೆ ಇಲ್ಲ, ಸ್ವಲ್ಪ ಕಾಯೋಣ ಅಲ್ವಾ ಪ್ಲೀಸ್. ಇದನ್ನು ಹೇಳಬೇಕು ಅಂತ ಬಂದೆ, ಇದು ಜವಾಬ್ದಾರಿ ನಮಗೆ. ಕಮಿಟ್ ಆಗಿದ್ವಿ ಮಾಡ್ತೀವಿ ಅಂತ, ಅದನ್ನು ಹೇಳಬೇಕಲ್ಲ. ಒಂದು ವೇಳೆ ಪುಣ್ಯಭೂಮಿ ಸೆಪ್ಟೆಂಬರ್ 18ರ ಒಳಗಡೆ ಏನೋ ಸ್ವಲ್ಪ ಡಿಲೇ ಆಗ್ತಾ ಇದೆ ಅಂತಂದ್ರೆ ಆಮೇಲೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡೋಣ. ಸೊ ಅಲ್ಲಿವರೆಗೂ ಸ್ವಲ್ಪ ಸಮಯ ಕೊಡಿ.